ಕುರುಬ ಜಾತಿಯ ಹುಡುಗ ಒಬ್ಬ ಕುರುಬ ಕ್ರಿಶ್ಚಿಯನ್ ಹುಡುಗಿನ ಮದುವೆ ಆಗ್ತಾನೆ ಅಂತ ತಿಳ್ಕೊಳ್ಳಿ. ಅವರಿಬ್ಬರು ಮದುವೆಯಾದ ನಂತರ ಅವರಿಬ್ಬರಿಗೆ ಹುಟ್ಟುವಂತಹ ಮಗುವನ್ನ ಯಾವ ಜಾತಿಗೆ ಸೇರಿಸ್ತೀರಾ? ಯಾವ ಮತಕ್ಕೆ ಸೇರಿಸ್ತೀರಾ? ಯಾವ ಧರ್ಮಕ್ಕೆ ಸೇರಿಸ್ತೀರಾ? ಒಕ್ಕಲಿಗ ಜಾತಿಯ ಹುಡುಗಿ ಒಬ್ಳು ಒಕ್ಕಲಿಗ ಕ್ರಿಶ್ಚಿಯನ್ ಹುಡುಗನನ್ನ ಮದುವೆಯಾಗಿ ಅವರಿಬ್ಬರಿಗೆ ಹುಟ್ಟುವಂತಹ ಮಗುವನ್ನ ಯಾವ ಜಾತಿಗೆ ಸೇರಿಸ್ತೀರ್ರಿ? ಯಾವ ಮತಕ್ಕೆ ಸೇರಿಸ್ತೀರಾ? ಯಾವ ಧರ್ಮಕ್ಕೆ ಸೇರಿಸ್ತೀರಾ? ನಾನಿಲ್ಲಿ ಕೇವಲ ಕುರುಬರು ಹಾಗೆ ಒಕ್ಕಲಿಗರು ಆ ಜಾತಿಗಳ ಬಗ್ಗೆ ಮಾತ್ರ ಮಾತನಾಡ್ತಿಲ್ಲ, ನಾನು ಎಲ್ಲ ಜಾತಿಗಳ ಬಗ್ಗೆನೂ ಮಾತನಾಡ್ತಾ ಇರೋದು. ನಾನು ಹಿಂದೂ ಧರ್ಮವನ್ನು ತೊರೆದು ಬೌದ್ಧ ಮತಕ್ಕೆ ಮತಾಂತರವಾಗಿದ್ದೇನೆ ಅಂತ ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆ ಹೇಳ್ಕೊಳ್ತಾರೆ. ಈ ರೀತಿಯಾಗಿ ಹೇಳ್ಕೊಳ್ಳಂಥವ್ರೇನೆ ಅವಕಾಶಗಳಿಗಾಗಿ, ಹಿಂದೂ ಧರ್ಮದಲ್ಲಿ ಸಿಗುವಂತಹ ಅನುದಾನಗಳಿಗಾಗಿ ಸರ್ಕಾರಿ ದಾಖಲೆಗಳಲ್ಲಿ ಹಿಂದೂ ಅಂತ ಬರ್ಕೊಳ್ತಾರೆ. ಈ ಜಾತಿಗಳನ್ನು ತೊಡೆದು ಹಾಕಬೇಕಾಗಿರುವಂತಹ ರಾಜಕಾರಣಿಗಳೇ ಹೊಸ ಹೊಸದಾದಂತಹ ಜಾತಿಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂದ್ರೆ ಒಮ್ಮೆ ಎಲ್ಲ ಯೋಚನೆಯನ್ನ ಮಾಡಿ.